Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ಹಾಗೂ ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸ್ಯಾಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇದು ಬರೀ ವಾಟ್ಸ್ಯಾಪ್ ಕಾಲ್ ಆಗಿರ್ತದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆ ಮತ್ತು ಪಾಪ ಒಂದೇ ಹೃದಯದಲ್ಲಿ ಇರಲು ಸಾಧ್ಯವಿಲ್ಲ. ಒಮ್ಮೆ ಮತ್ತೆ ಕೇಳಿಸಿಕೊಳ್ಳಿ, ಪ್ರಾರ್ಥನೆ ಮತ್ತು ಪಾಪ ಒಂದೇ ಹೃದಯದಲ್ಲಿ ಇರಲು ಸಾಧ್ಯವಿಲ್ಲ. ಅನೇಕ ಸಲ ನಾವು ಯೋಚನೆ ಮಾಡ್ತೇವೆ, ಯಾಕೆ ಇನ್ನೂ ಪ್ರಾರ್ಥನೆಗೆ ಉತ್ತರ ಸಿಕ್ಕಿಲ್ಲ, ಏನು ಕಾರಣ? ಇವತ್ತು ನಾವಿದನ್ನು ಧ್ಯಾನಿಸ್ಲಿಕ್ಕಿದ್ದೇವೆ. ಪ್ರಾರ್ಥನೆ ಮತ್ತು ಪಾಪ ಒಟ್ಟಿಗೆ ಇರಲು ಸಾಧ್ಯವಿಲ್ಲ ಎಂಬುದಾಗಿ ನಾವು ವಾಕ್ಯಗಳ ಮೂಲಕವಾಗಿ ಧ್ಯಾನಿಸೋಣ. ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ ಅಪ್ಪ. ನೀವು ಕೊಟ್ಟಂತಹ ಈ ದಿನಕ್ಕಾಗಿ ಸ್ತೋತ್ರಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ಸಮಯದಲ್ಲಿ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನಮ್ಮ ಮರೆಮಾಚಿಯನ್ನು ಪ್ರಕಟವಾಗು. ಈ ವಿಡಿಯೋನ ನೋಡ್ತಾ ಇರುವಂತಹ ಸಹೋದರ ಸಹೋದರಿಯ ಜೀವಿತದಲ್ಲಿ ಇರುವಂತಹ ಎಲ್ಲ ಪಾಪದ ಜೀವಿತಗಳು ಬದಲಾಗಿ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಬೇಕಾಗಿ ಕೇಳ್ಕೊಳ್ತೇವೆ. ವಾಕ್ಯವನ್ನು ಕೇಳುವುದು ಮಾತ್ರವಲ್ಲ, ಅದನ್ನ ಜೀವಿತದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ನೀನು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಎಲ್ಲರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಾ ನನ್ನ ಮರೆಮಾಚಿಯನ್ನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. ಪ್ರಾರ್ಥನೆ ಮತ್ತು ಪಾಪ ಒಂದೇ ಹೃದಯದಲ್ಲಿ ಇರಲು ಸಾಧ್ಯವಿಲ್ಲ. ಅನೇಕ ವಿಶ್ವಾಸಿಗಳ ಜೀವಿತದಲ್ಲಿ ಇಂದು ಯೇಸು ಸ್ವಾಮಿಯನ್ನು ನಂಬಿಕೊಂಡು ಅನೇಕ ವರ್ಷಗಳಿಂದ ವಿಶ್ವಾಸಿಗಳಾಗಿದ್ದಾಗ್ಯೂ ಸಹ ಅವರ ಮನಸ್ಸಿನಲ್ಲಿ ಪ್ರಾರ್ಥನೆಗೂ ಸ್ಥಾನವಿದೆ, ಹಾಗೆ ಪಾಪಕ್ಕೂ ಸ್ಥಳವಿದೆ. ನೀವು ನೆನೆಸ್ಕೊಳ್ಬೋದು ಅನೇಕ ಸಲ, ಯಾಕೆ ನನಗೆ ಉತ್ತರ ಸಿಗ್ತಾ ಇಲ್ಲ, ಯಾಕೆ ಉತ್ತರ ಸಿಗ್ತಾ ಇಲ್ಲ ಅಂದ್ರೆ, ನೀನು ಎರಡು ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇದೀಯ. ನಿನಗೆ ಈ ಕಡೆ ಪ್ರಾರ್ಥನೆನೂ ಮಾಡಬೇಕು, ಈ ಕಡೆ ನೀನು ಪಾಪದಲ್ಲೂ ಜೀವಿಸಬೇಕು. ನೀನು ಪ್ರಾರ್ಥನೆಯನ್ನ ಮಾಡಬೇಕು, ಇಲ್ಲಾಂದ್ರೆ ನೀನು ಪಾಪದಲ್ಲಿ ಜೀವಿಸಬೇಕು. ಎರಡನ್ನೂ ನೀನು ಮಾಡ್ತೀಯಾ ಅಂದ್ರೆ ನಿನ್ನ ಜೀವಿತದಲ್ಲಿ ನೀನು ಫಲವನ್ನ ಕಾಣ್ಲಿಕ್ಕೆ ಸಾಧ್ಯವಿಲ್ಲ, ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯವಿಲ್ಲ, ಹಾಗೂ ಆಶೀರ್ವಾದವನ್ನ ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಅನೇಕ ವಿಶ್ವಾಸಿಗಳ ಹೃದಯಗಳಲ್ಲಿ ಇಂದು ಪಾಪವು ತುಂಬಿಕೊಂಡಿದೆ. ಅವರು ಬಂದು ಭಾನುವಾರ ಆರಾಧನೆ ಮಾಡ್ತಾರೆ, ಪ್ರಾರ್ಥನೆಗಳನ್ನ ಮಾಡ್ತಾರೆ, ಅನೇಕ ಆನ್ಲೈನ್ ಮೀಟಿಂಗ್ಗಳನ್ನ ಅಟೆಂಡ್ ಮಾಡ್ತಾರೆ, ಬೈಬಲ್ ಸ್ಟಡಿಗಳನ್ನ ಅಟೆಂಡ್ ಮಾಡ್ತಾರೆ, ಅವರು ಸಹ ಪ್ರಾರ್ಥನೆಯನ್ನ ಮಾಡ್ತಾರೆ. ಆದ್ರೆ ಅವರ ಜೀವಿತದಲ್ಲಿ ಒಂದು ಬದಲಾವಣೆಯನ್ನ ಅವರಿಗೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ವಾಕ್ಯ ಹೀಗೆ ಹೇಳ್ತದೆ, ನೀವು ಎರಡು ಮನಸ್ಸುಳ್ಳವರಾಗಿದ್ದೀರಾ ಎಂದು. ಅನೇಕ ವಿಶ್ವಾಸಿಗಳು ಎರಡು ಮನಸ್ಸುಳ್ಳವರಾಗಿದ್ದಾರೆ. ವಾಕ್ಯ ಹೇಳ್ತದೆ, ನೀವು ಎರಡು ಮನಸ್ಸುಳ್ಳವರಾಗಿರಬೇಡಿ, ನೀವು ಏಕ ಮನಸ್ಸುಳ್ಳವರಾಗಿರ್ಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ, ನೀವು ಏಕ ಮನಸ್ಸುಳ್ಳವರಾಗಿರ್ಬೇಕು ಎಂದು. ಅನೇಕ ವಿಶ್ವಾಸಿಗಳ ಜೀವಿತದಲ್ಲಿ ಏಕ ಮನಸ್ಸಿಲ್ಲ. ಯಾಕೆ ಏಕ ಮನಸ್ಸಿಲ್ಲ ಅಂದ್ರೆ ಅವರಿಗೆ ಈ ಲೋಕದ ಆಶಾಪಾಶಗಳು ಬೇಕು ಹಾಗೂ ದೇವರು ಬೇಕು. ಈ ಲೋಕದಲ್ಲಿ ಇರುವಂತಹ ಕೆಲಸಗಳು ಅವರಿಗೆ ಬೇಕು, ಕಾರ್ಯಗಳು ಅವರಿಗೆ ಬೇಕು. ನಾವು ಖಂಡಿತವಾಗಿಯೂ ಕೆಲಸ ಮಾಡಬೇಕು, ಕೆಲಸ ಮಾಡಬಾರ್ದಂತಲ್ಲ. ಈ ಲೋಕದಲ್ಲಿರುವ ಪಾಪದ ಕಾರ್ಯಗಳನ್ನ ಮಾಡಬೇಕು, ಹಾಗೆ ದೇವರು ಬೇಕು ಅಂತ ಅನೇಕ ವಿಶ್ವಾಸಿಗಳು ಇಂದು ಜೀವಿಸ್ತಾ ಇದ್ದಾರೆ. ವಾಕ್ಯ ಹೇಳ್ತದೆ, ನೀವು ಏಕ ಮನಸ್ಸುಳ್ಳವರಾಗಿರ್ಬೇಕು. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು, ಅವನು ಒಬ್ಬನನ್ನು ದ್ವೇಷಿಸಿ ಮತ್ತೊಬ್ಬನನ್ನು ಪ್ರೀತಿಸುವನು, ಇಲ್ಲವೇ ಒಬ್ಬನನ್ನು ಹೊಂದಿಕೊಂಡು ಮತ್ತೊಬ್ಬನನ್ನು ತಾತ್ಸಾರ ಮಾಡುವನು. ನೀವು ದೇವರನ್ನು ಧನವನ್ನು ಕೂಡ ಸೇವಿಸಲಾರಿರಿ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನೀವು ಒಬ್ಬನನ್ನ ದ್ವೇಷಿಸಿ ಇನ್ನೊಬ್ಬರನ್ನ ಹೊಂದಿಕೊಳ್ಬೇಕು, ಒಬ್ಬನನ್ನ ತಾತ್ಸಾರ ಮಾಡಿ ಇನ್ನೊಬ್ಬರನ್ನ ನೀವು ಹೊಂದಿಕೊಳ್ಳಬೇಕಾಗ್ತದೆ. ಇಂದು ಅನೇಕ ವಿಶ್ವಾಸಿಗಳು ಲೋಕದ ಕಡೆಗೆ ಹೋಗ್ಲಿಕ್ಕೆ ಕಾರಣ ಏನಂದ್ರೆ, ಮುಖ್ಯ ಕಾರಣ ಈ ಹಣವೇ ಆಗಿದೆ. ಹಣನೂ ಬೇಕು, ದೇವರೂ ಬೇಕು. ಅವರು ಹಣವನ್ನ ಪಡೆಯೋದಕ್ಕೋಸ್ಕರ ಮೋಸ, ವಂಚನೆ, ಇನ್ನೊಬ್ಬರನ್ನ ಮೋಸಗೊಳಿಸುವುದು, ಇನ್ನೊಬ್ಬರಿಗೆ ಕಬಳಿಸುವುದು ಈಗೂ ಮಾಡ್ತಾರೆ. ಹಾಗೆ ಅವರು ಪ್ರಾರ್ಥನೆಯೂ ಕೂಡ ಬೇಕು. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ನೀವು ಒಂದನ್ನ ಮಾತ್ರ ನಿಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳಿಕ್ಕೆ ಸಾಧ್ಯ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಹೃದಯಗಳು ಇಂದು ಏನಾಗಿದೆ? ನೀವು ಎರಡು ಮನಸ್ಸುಳ್ಳವರಾಗಿದ್ದೀರಾ? ಎರಡು ಸ್ಥಾನಗಳು ನಿಮ್ಮ ಜೀವಿತದಲ್ಲಿ ಇದೆಯಾ? ದೇವರಿಗೂ ಸ್ಥಾನ ಕೊಡ್ತಾ ಇದ್ದೀರಾ, ಹಾಗೆ ಲೋಕಕ್ಕೂ ಸ್ಥಾನ ಕೊಡ್ತಾ ಇದ್ದೀರಾ? ನಿಮ್ಮ ಮನಸ್ಸಿನಲ್ಲಿ ನೀವು ಯಾವುದಕ್ಕೆ ಸ್ಥಳ ಕೊಡ್ತಾ ಇದ್ದೀರಾ? ಯೇಸು ಸ್ವಾಮಿ ಒಮ್ಮೆ ವಾಕ್ಯದಲ್ಲಿ ಹೀಗೆ ಹೇಳ್ತಾರೆ, ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ, ಮನುಷ್ಯನೊಳಗೆ ಹೊರಡುವಂಥದ್ದು ಮನುಷ್ಯನನ್ನು ಒಲೆ ಮಾಡುವುದು, ಒಳಗಿನಿಂದ ಅಂದರೆ ಮನುಷ್ಯನ ಮನಸ್ಸಿನೊಳಗಿಂದ ಸೂಳೆಗಾರಿಕೆ, ಕಳ್ಳತನ, ಕೊಲೆ, ಹಾದರ, ದ್ರವ್ಯಾಶೆ, ಕೆಡುಕುತನ, ಮೋಸ, ಬಂಡತನ, ಹೊಟ್ಟೆ ಕಿಚ್ಚು, ಬೈಗುಳಗಳು, ಸೊಕ್ಕು, ಬುದ್ಧಿಗೇಡಿತನ ಇವೇ ಮೊದಲಾದವುಗಳ ಕೆಟ್ಟ ಆಲೋಚನೆಗಳು ಹೊರಡುತ್ತವೆ. ಈ ಕೆಟ್ಟ ವಿಷಯಗಳೆಲ್ಲ ಒಳಗಿನಿಂದ ಹೊರಟು ಮನುಷ್ಯನನ್ನು ಹೊಲೆ ಮಾಡುತ್ತವೆ ಅಂದನು. ಇಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ, ಮನುಷ್ಯನನ್ನ ಕೆಡಿಸುವಂಥದ್ದು ಯಾವುದಾಗಿದೆ ಅಂದರೆ ತನ್ನ ಒಳಗಿನಿಂದ ಬರುವಂತ ಆಲೋಚನೆ, ತನ್ನ ಮನಸ್ಸಿನ ಒಳಗಿನಿಂದ ಬರುವ ಆಲೋಚನೆ. ಇಂದು ನಿಮ್ಮ ಜೀವಿತ, ನಿಮ್ಮ ಆತ್ಮಿಕ ಜೀವಿತ, ನಿಮ್ಮ ಪ್ರಾರ್ಥನೆಗೆ ಉತ್ತರ ಯಾಕೆ ಸಿಗ್ತಾ ಇಲ್ಲ? ನಿಮ್ಮ ಪ್ರಾರ್ಥನೆ ಜೀವಿತ ಯಾಕೆ ಬೆಳವಣಿಗೆ ಹೊಂದುತ್ತಾ ಇಲ್ಲ? ನೀವು ಯಾಕೆ ಇನ್ನು ಆತ್ಮಿಕದಲ್ಲಿ ಇನ್ನೂ ಬಿದ್ದು ಹೋಗಿದ್ದೀರಾ, ಸೋತು ಹೋಗಿದ್ದೀರಾ? ಆತ್ಮಿಕವಾಗಿ ಬೆಳೆಯಲು ಯಾಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿರುವಂತ ಆಲೋಚನೆಗಳು. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಇವತ್ತು ಒಮ್ಮೆ ನೀವು ಆಲೋಚನೆ ಮಾಡಿಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಏನಿದೆ? ಪೂರ್ಣ ಮನಸ್ಸಿನಿಂದ ನೀವು ದೇವರನ್ನ ಪ್ರೀತಿ ಮಾಡ್ತಾ ಇದ್ದೀರಾ?
ದೇವರ ವಾಕ್ಯ ಹೇಳ್ತದೆ, ಪೂರ್ಣ ಮನಸ್ಸಿನಿಂದ ದೇವರನ್ನ ಪ್ರೀತಿ ಮಾಡಬೇಕು. ಆದರೆ ನಾವು ಇವತ್ತು ಪೂರ್ಣ ಮನಸ್ಸುಳ್ಳವರಾಗಿ ಪ್ರೀತಿ ಮಾಡುವುದರ ಬದಲಾಗಿ ಅನೇಕ ಆಶಾ ಪಾಶಗಳಿಗೆ ನಾವು ಒಳಪಡ್ತಾ ಇದ್ದೇವೆ. ಇಂದು ಅನೇಕ ಯವನಸ್ಥರ ಜೀವಿತದಲ್ಲಿ ದೇವರಿಗೆ ಕೊನೆಯ ಸ್ಥಾನ, ಆದರೆ ಈ ಲೋಕದ ವಿಷಯಗಳಿಗೆ ಮೊದಲನೆಯ ಸ್ಥಾನ, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ಗಳಿಗೆ ಮೊದಲನೆಯ ಸ್ಥಾನ, ಕುಡುಕು ಮೋಜು ಮಸ್ತಿಗಳಿಗೆ ಮೊದಲನೆಯ ಸ್ಥಾನ ಕೊಡ್ತಾ ಇದ್ದಾರೆ ಹೊರತು ದೇವರಿಗೆ ಮೊದಲನೆಯ ಸ್ಥಾನ ಕೊಡ್ತಾ ಇಲ್ಲ. ದೇವರಂದ್ರೆ ಅವರ ಜೀವಿತದಲ್ಲಿ ಸುಮ್ಮನೆ ಸಾಂಪ್ರದಾಯಿಕವಾಗಿ ಎಲ್ಲರೂ ಸಭೆಗೆ ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಅಲ್ಲಿ ಏನೋ ಒಂದು ಹಾಡು ಹೇಳ್ತಾರೆ, ಏನೋ ವಾಕ್ಯ ಕೊಡ್ತಾರೆ, ಅಲ್ಲಿ ಸ್ಟೇಜ್ ಮೇಲೆ ಪಾಸ್ಟರ್ ನಿಂತ್ಕೊಂಡು ಅವ್ರ ಪಾಡಿಗೆ ಅವ್ರು ಏನೋ ಹೇಳ್ತಿರ್ತಾರೆ. ನಾವು ನಮ್ಮ ಲೋಕದಲ್ಲಿ ನಾವು ಚಾಟ್ ಮಾಡಿಕೊಂಡು ವಿಡಿಯೋ ಕಾಲ್ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಇದ್ರೆ ಆಯ್ತು. ಅನೇಕ ಯವನಸ್ಥರು ಇಂದು ಜೀವಿಸ್ತಾ ಇದ್ದಾರೆ. ಅನೇಕ ಯವನಸ್ಥರು ಇಂದು ನನಗೆ ದೇವರೂ ಬೇಡ, ನನಗೆ ತಂದೆ ತಾಯಿಗಳು ಬೇಡ, ನನಗೆ ನನ್ನ ಗರ್ಲ್ ಫ್ರೆಂಡ್ ಅಥವಾ ನಾನು ಪ್ರೀತಿಸಿದ ನನ್ನ ಗೆಳೆಯ, ನನ್ನ ಗೆಳತಿ ಇದ್ರೆ ಸಾಕು. ಪ್ರೀತಿಯ ಯವನಸ್ಥರೇ, ನಿಮ್ಮ ಜೀವಿತದಲ್ಲಿ ನೀವು ಹೀಗೆ ಇರುವುದಾದ್ರೆ ಖಂಡಿತವಾಗಿಯೂ ನಿಮ್ಮನ್ನ ನೀವು ಮೋಸಗೊಳಿಸ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ನೀವು ನಾಶನದ ಮಾರ್ಗದ ಕಡೆಗೆ ಹೋಗ್ತಾ ಇದ್ದೀರಾ. ನಿಮ್ಮ ಮಾರ್ಗ ಸರಿ ಇಲ್ಲ, ನೀವು ಹೋಗ್ತಾ ಇರುವ ದಾರಿ ಸರಿ ಇಲ್ಲ. ಆ ಮಾರ್ಗ, ಆ ದಾರಿ ನಿಮ್ಮನ್ನ ನಾಶಪಡಿಸುವಂತದ್ದಾಗಿದೆ. ನಿಮ್ಮನ್ನ ಈ ಭೂಮಿಯಲ್ಲಿ ಇಲ್ಲದಂತೆ ನಾಶನದ ಮಾರ್ಗದ ಕಡೆಗೆ ನಡೆಸುವಂತದ್ದಾಗಿದೆ. ಅನೇಕ ಯವನಸ್ಥರನ್ನ ನೋಡಿ, ಪ್ರತಿದಿನ ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ ನಾವು ಕಾಣ್ತಾ ಇರ್ತೇವೆ, ಪ್ರೀತಿ ಪ್ರೇಮ ಎಂಬ ಪಾಶಗಳಿಗೆ ಬಿದ್ದು ತಮ್ಮ ಜೀವಿತವನ್ನ ನಾಶಪಡಿಸ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಎರಡು ಮನಸ್ಸುಳ್ಳವರಾಗಿದ್ದಾರೆ. ಅವರ ಜೀವಿತದಲ್ಲಿ ದೇವರಿಗೆ ಆದ್ಯತೆಯನ್ನ ಕೊಡ್ತಾ ಇಲ್ಲ. ಅವರು ತಂದೆ ತಾಯಿಗಳ ಒತ್ತಾಯಕ್ಕೆ ದೇವರನ್ನ ಪ್ರಾರ್ಥಿಸುವುದು, ಅಥವಾ ಕಷ್ಟ ಬಂದಾಗ, ಎಕ್ಸಾಮ್ಸ್ಗಳು ಬಂದಾಗ, ಅಥವಾ ಇಂಟರ್ವ್ಯೂಗಳಿಗೆ ಹೋಗಬೇಕು, ಒಂದು ಒಳ್ಳೆ ಕೆಲಸ ಸಿಗಬೇಕು, ಅಥವಾ ಒಂದು ಒಳ್ಳೆ ಜಾಬ್ ಸಿಗಬೇಕು, ಅಥವಾ ಫಾರಿನ್ಗೆ ಹೋಗ್ಬೇಕು, ಹೀಗೆ ಬಿಸ್ನೆಸ್ ಇಂಪ್ರೂವ್ ಆಗಬೇಕು, ಹೀಗೆ ಅನೇಕ ಉದ್ದೇಶಗಳನ್ನ ಇಟ್ಟುಕೊಂಡು ಪ್ರಾರ್ಥನೆ ಮಾಡ್ತಾರೆ. ಆದ್ರೆ ಪೂರ್ಣ ಮನಸ್ಸಿನಿಂದ ದೇವರನ್ನ ಪ್ರೀತಿಸುವುದಿಲ್ಲ, ಪೂರ್ಣ ಮನಸ್ಸಿನಿಂದ ದೇವರನ್ನ ಹುಡುಕ್ತಾ ಇಲ್ಲ. ದೇವರ ವಾಕ್ಯ ಹೇಳ್ತದೆ, ನೀನು ಹುಡುಕುವುದಾದ್ರೆ ಪೂರ್ಣ ಮನಸ್ಸಿನಿಂದ ಮನಪೂರ್ವಕವಾಗಿ ನೀನು ಹುಡುಕುವುದಾದ್ರೆ ನೀನು ದೇವರನ್ನ ಕಂಡುಕೊಳ್ತೀಯ. ಯಾಕೆ ನಿನ್ನ ಜೀವಿತ ಇನ್ನು ಹೀಗೆ ಇದೆ ಅಂದ್ರೆ, ನೀನು ಎರಡು ಯಜಮಾನನನ್ನ ಸೇವಿಸ್ತಾ ಇದೀಯ, ಎರಡು ದೋಣಿಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ. ಈ ಕಡೆ ತಣ್ಣಗೂ ಇಲ್ಲ, ಬೆಚ್ಚಗೂ ಇಲ್ಲಿನ ಜೀವಿತ. ಅನೇಕ ಯವನಸ್ಥರು ಸಭೆಗಳಿಗೆ ಬರ್ತಾರೆ, ಸಿನಿಮಾ, ಟಿವಿ, ಥಿಯೇಟರ್ಗಳಿಗೆ ಹೋಗ್ತಾರೆ. ಅನೇಕ ಯವನಸ್ಥರು ಪ್ರಾರ್ಥನೆಗಳನ್ನ ಮಾಡ್ತಾರೆ. ಅವರು ಪ್ರಾರ್ಥನೆಗೆ ಕೂರುವಾಗ ದೇವದೂತರಿಗಿಂತ ಹೆಚ್ಚಾದ ಭಕ್ತಿಗಳನ್ನ ತೋರಿಸ್ತಾರೆ. ಆದ್ರೆ ಅವರ ಹೊರಗಿನ ಜೀವಿತ, ಸೋಮವಾರದಿಂದ ಶನಿವಾರ ಇರುವ ಜೀವಿತ ಅಸಹ್ಯವಾದ ಜೀವಿತ. ಇಲ್ಲಿ ದೇವ್ರ ವಾಕ್ಯ ಹೇಳ್ತಾ ಇದೆ, ಮನುಷ್ಯನ ಮನಸ್ಸಿನೊಳಗೆ ಏನೆಲ್ಲ ಇರ್ತದೆ ಅಂದ್ರೆ ಸೂಳೆಗಾರಿಕೆ, ಕೆಟ್ಟತನ, ವ್ಯಭಿಚಾರತನ. ನಾವು ವಾಕ್ಯವನ್ನ ಕಾಣ್ತೇವೆ, ವಾಕ್ಯದಲ್ಲಿ ಹೇಳ್ತದೆ, ನೀನು ಒಬ್ಬನೊಟ್ಟಿಗೆ ಹೋಗಿ ವ್ಯಭಿಚಾರ ಮಾಡಿದ್ರೆ ಅದು ವ್ಯಭಿಚಾರ ಅನ್ನೋದಿಲ್ಲ, ನಿನ್ನ ಕಣ್ಣಿನಿಂದ ಒಬ್ಬರನ್ನ ಕೆಟ್ಟದಾಗಿ ನೋಡಿದ್ರು ಸಹ ನೀನು ಆಕೆಯೊಟ್ಟಿಗೆ ಅಥವಾ ಆತನೊಟ್ಟಿಗೆ ವ್ಯಭಿಚಾರ ಮಾಡಿದಂತೆ ಅಂತ ದೇವ್ರ ವಾಕ್ಯ ಹೇಳ್ತದೆ. ಹಾಗಾದ್ರೆ ನಮ್ಮ ಆಲೋಚನೆಗಳು ಶುದ್ಧವಾಗಿದೆಯಾ? ನಮ್ಮ ಆಲೋಚನೆಗಳು ಸರಿಯಾಗಿ ನಡೀತಾ ಇದ್ದೇವಾ? ಅನೇಕ ಸ್ತ್ರೀಯರು, ಅನೇಕ ಪುರುಷರ ಜೀವಿತಗಳು ಯಾಕೆ ಆತ್ಮಿಕವಾಗಿ ಸೋತು ಹೋಗ್ತಾ ಇದ್ದಾರೆ? ಪ್ರಾರ್ಥನೆಗೆ ಉತ್ತರ ಸಿಗ್ತಾ ಇಲ್ಲ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿರುವ ಪಾಪಗಳೇ, ನಿಮ್ಮ ಮನಸ್ಸಿನಲ್ಲಿರುವಂತ ಆಲೋಚನೆಗಳೇ ನಿಮ್ಮನ್ನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾ ಇದೆ. ಕಳ್ಳತನ, ಇನ್ನೊಬ್ಬರನ್ನ ಕಬಳಿಸುವಂತ ಗುಣ, ಇನ್ನೊಬ್ಬರನ್ನ ಕೇಡು ಬಯಸುವಂತ ಗುಣ, ಹೊಟ್ಟೆ ಕಿಚ್ಚು, ಮತ್ಸರ, ದ್ರವ್ಯಾಶೆಗಳು, ಹಣ ಆಶೆಗಳು, ಹೀಗೆ ಅನೇಕ ಆಶಾ ಪಾಶಗಳಲ್ಲಿ ಶರೀರದ ಆಸೆಗೋಸ್ಕರ ಅನೇಕರು ಹೀಗೆ ಕೆಟ್ಟದ್ದಾಗಿ ಜೀವಿಸ್ತಾ ಇದ್ದಾರೆ. ಕೆಟ್ಟದ್ದಾಗಿ ಜೀವಿಸ್ತಾರೆ, ನಂತರ ಬಂದು ಪ್ರಾರ್ಥನೆಯೂ ಮಾಡ್ತಾರೆ. ನಂತರ ಕೆಲವರು ಹೀಗೆ ಹೇಳ್ತಾರೆ, ನಾನು ಎಷ್ಟು ಪ್ರಾರ್ಥನೆಯನ್ನ ಮಾಡಿದ್ರೂ ಸಹ ದೇವರು ಉತ್ತರ ಕೊಡ್ತಾ ಇಲ್ಲ, ದೇವರು ಬಡವರಿಗೆ ಉತ್ತರವನ್ನ ಕೊಡೋದಿಲ್ಲ, ಶ್ರೀಮಂತರಿಗೆ ಮಾತ್ರ ದೇವರು ಅಂತ ಅನೇಕರು ಹೇಳುವುದನ್ನ ನಾನು ಕೇಳಿಸಿಕೊಂಡಿದ್ದೇನೆ, ನೋಡೂ ಇದ್ದೇನೆ. ನಿನ್ನಲ್ಲಿಯೇ ಕೊರತೆಯನ್ನ ಇಟ್ಟುಕೊಂಡು, ನಿನ್ನಲ್ಲಿಯೇ ಬಲಹೀನತೆಯನ್ನ ಇಟ್ಟುಕೊಂಡು ನೀನು ದೇವರನ್ನ ದೂರುವುದಾದ್ರೆ ನಿನ್ನ ಪ್ರಾರ್ಥನೆಗೆ ಹೇಗೆ ದೇವರು ಕೇಳ್ತಾರೆ? ಹೇಗೆ ನಿನಗೆ ಉತ್ತರ ಸಿಗುತ್ತೆ? ಹೇಗೆ ನೀನು ಪ್ರಾರ್ಥನೆಯಲ್ಲಿ ಕನ್ಸಿಸ್ಟೆನ್ಸ್ ಆಗಿ ಇರಕ್ಕೆ ಸಾಧ್ಯ ಆಗ್ತದೆ? ಹೇಗೆ ನೀನು ಆತ್ಮೀಕದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ? ಒಬ್ರು ಭಕ್ತರು ಒಮ್ಮೆ ಹೀಗೆ ಹೇಳಿದ್ದಾರೆ, praying and sinning will never live together in the same heart. Pray will consume sin or sin will choke prayer. ಇಲ್ಲಿ ಇದರ ಅರ್ಥ ಏನಂದ್ರೆ, ಪ್ರಾರ್ಥನೆಯು ಮತ್ತು ಪಾಪವು ಒಂದೇ ಮನಸ್ಸಿನಲ್ಲಿ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಇಲ್ಲ ಪ್ರಾರ್ಥನೆಯು ಪಾಪವನ್ನ ತೆಗೆದು ಹಾಕ್ತದೆ ಅಥವಾ ಪಾಪವು ಪ್ರಾರ್ಥನಾ ಜೀವಿತವನ್ನ ನಾಶಪಡಿಸುವಂಥದ್ದಾಗಿದೆ. ಹಾಗಾದ್ರೆ ನಿಮ್ಮ ಜೀವಿತದಲ್ಲಿ ಯಾವುದು ನಿಮ್ಮನ್ನ ನಾಶಪಡಿಸ್ತಾ ಇದೆ? ಯಾವ ಕಾರ್ಯಗಳು? ಯೇಸು ಸ್ವಾಮಿ ಹೇಳಿದಂತಹ ಈ ಒಂದು ಮಾತಿನಲ್ಲಿ, ಈ ವಾಕ್ಯದಲ್ಲಿ ಯಾವ ಪಾಪದಿಂದ ನೀವು ನರಳುತ್ತಾ ಇದ್ದೀರಾ? ಯಾವ ಪಾಪವು ನಿಮ್ಮ ಪ್ರಾರ್ಥನಾ ಜೀವಿತವನ್ನ ನಾಶಪಡಿಸ್ತಾ ಇದೆ? ವ್ಯಭಿಚಾರತನವೋ, ಕೆಟ್ಟತನವೋ, ಮೋಸನ, ವಂಚನೆಯ, ಕಳ್ಳತನನ, ಅಪರಾಧನ, ಯಾವುದು ನಿಮ್ಮ ಮನಸ್ಸನ್ನ ದೇವರಿಂದ ದೂರ ಮಾಡ್ತಾ ಇದೆ? ಯಾವುದು ನಿಮ್ಮ ಪ್ರಾರ್ಥನಾ ಜೀವಿತವನ್ನ ನಾಶಪಡಿಸ್ತಾ ಇದೆ? ಕೆಡಕುತನನೋ, ಮೋಸನೋ, ಬಂಡತನನೋ, ಬೈಗುಳಗಳೋ, ಸೊಕ್ಕಿನ ಬುದ್ಧಿಗೇಡಿತನವೋ ಯಾವುದಾಗಿದೆ? ಅನೇಕ ಸ್ತ್ರೀಯರೆಂದು ಹೇಳ್ತಾರೆ, ಬೈತಾರೆ ಬೈತಾರೆ, ಬಾಯಿ ತೆಗೆದರೆ ಕೆಟ್ಟ ಮಾತುಗಳು. ದೇವ್ರ ವಾಕ್ಯ ಹೇಳ್ತದೆ, ಸ್ತುತಿ ಮತ್ತೆ ಶಾಪ ಎರಡು ಒಂದೇ ಬಾಯಿಂದ ಬರೋದಿಲ್ಲ. ಯಾಕೋಬನ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನಾವು ಹೀಗೆ ಕಾಣ್ತೇವೆ, ಅದೇ ಬಾಯಿಂದ ಸ್ತುತಿ ಶಾಪ ಎರಡೂ ಬರುತ್ತದೆ. ನನ್ನ ಸಹೋದರರೇ, ಹೀಗಿರುವುದು ಯೋಗ್ಯವಲ್ಲ. ಯಾಕೋಬನು ಇಲ್ಲಿ ಬರೀತಾ ಇದ್ದಾನೆ, ಹೀಗಿರುವುದು ಯೋಗ್ಯವಲ್ಲ. ಹೇಗಿರುವುದು? ಒಂದೇ ಬಾಯಿಂದ ಬೈಗುಳಗಳು ಮತ್ತೆ ಶಾಪಗಳು, ಅದೇ ಬಾಯಿಂದ ಸ್ತುತಿ ಬರುವುದು ಯೋಗ್ಯವಲ್ಲ. ಇವತ್ತು ನೀವು ಏನಾಗಿ ಜೀವಿಸ್ತಾ ಇದ್ದೀರಾ ಒಮ್ಮೆ ಯೋಚನೆ ಮಾಡಿ. ಕೆಟ್ಟ ಬೈಗುಳಗಳನ್ನ ಆಡುತ್ತಾ, ಬೈಗುಳ ಜಗಳವನ್ನ ಆಡುತ್ತಾ, ದೇವರ ನಾಮವನ್ನ ನಿಂದಿಸುತ್ತಾ, ಅದೇ ಬಾಯಿಂದ ಸ್ತುತಿಸ್ತಾ ಇದ್ದೀರಾ ದೇವರನ್ನ, ಅದೇ ಬಾಯಿಂದ ದೇವರನ್ನ ಪ್ರಾರ್ಥನೆ ಮಾಡುವುದಾದ್ರೆ ಅದು ಯೋಗ್ಯವಲ್ಲ ಅಂತ ವಾಕ್ಯ ಹೇಳುತ್ತದೆ. ಹಾಗೆ ನಾವು ಮುಂದೆ ವಾಕ್ಯದಲ್ಲಿ ಕಾಣ್ತೇವೆ, ದ್ರವ್ಯಾಶೆ. ಇಂದು ಅನೇಕ ವಿಶ್ವಾಸಿಗಳಲ್ಲಿ ಇರುವಂಥದ್ದೇನೆಂದ್ರೆ ದ್ರವ್ಯಾಶೆ ಆಗಿದೆ. ದ್ರವ್ಯಾಶೆ ಅಂದ್ರೆ ಎಕ್ಸ್ಟ್ರೀಮ್ ಡಿಸೈರ್ ಫಾರ್ ಮನಿ. ಇಂದು ಅನೇಕರಲ್ಲಿ ಕಂಡು ಬರುವಂಥದ್ದೇನೆಂದ್ರೆ ಹಣದಾಶೆ, ಹೆಚ್ಚು ಹಣದಾಶೆ. ದೇವರಿಗೆ ಪ್ರಾಮುಖ್ಯತೆಯನ್ನ ಕೊಡೋದಿಲ್ಲ, ಹೆಚ್ಚು ಹಣ ಮಾಡುವ ಆಸೆ. ಬಿಸ್ನೆಸ್ನಲ್ಲಿ ಹೆಚ್ಚು ನಾನು ದುಡಿಬೇಕು. ಭಾನುವಾರನೂ ಸಹ ಅನೇಕ ವಿಶ್ವಾಸಿಗಳು ಬಿಸ್ನೆಸ್ ಮಾಡುವುದನ್ನ, ಕೆಲಸ ಮಾಡುವುದನ್ನ, ನೇ ಡೇ ಆ್ಯಂಡ್ ನೈಟ್ ಶಿಫ್ಟ್ಗಳನ್ನು ಮಾಡಿ ಕಷ್ಟಪಟ್ಟು ದುಡಿತಾರೆ. ಆದರೆ ಅವರ ಜೀವಿತದಲ್ಲಿ ಆಶೀರ್ವಾದ ಇಲ್ಲ, ಆದರೆ ಅವರ ಪ್ರಾರ್ಥನೆಗಳಿಗೆ ಉತ್ತರ ಇಲ್ಲ. ಎಲ್ಲಿ ನೋಡಿದ್ರು ಲಾಸ್, ಎಲ್ಲಿ ನೋಡಿದ್ರು ಸಾಲ, ಯಾವಾಗ ನೋಡಿದ್ರು ಸೋಲು, ಕೈ ಹಾಕಿದಂತೆ ಯಾವ ಕೆಲಸಗಳು ಸಹ ಸಫಲತೆಯನ್ನು ಹೊಂದುತ್ತಾ ಇಲ್ಲ. ಕಾರಣ ಯಾಕೆ? ಯಾಕೆ ಅಂದ್ರೆ ನಿಮ್ಮ ಜೀವಿತದಲ್ಲಿ ನೀವು ದೇವರಿಗಿಂತ ಹಣವನ್ನೇ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಾ, ಹಣಕ್ಕೋಸ್ಕರ ಹೆಚ್ಚು ಆಶೆಯನ್ನ ಪಡ್ತಾ ಇದ್ದೀರಾ. ಖಂಡಿತವಾಗಿಯೂ ನಮ್ಮ ಜೀವಿತಕ್ಕೆ ಹಣ ಬೇಕು, ನಮ್ಮ ಅವಶ್ಯಕತೆಗೆ ಖಂಡಿತವಾಗಿಯೂ ಹಣ ಬೇಕು. ಆದರೆ ಜೀವಿತವೇ ಹಣವಾಗಬಾರ್ದು. ಅದಕ್ಕೆ ಆ ಘೂರನು ಜ್ಞಾನೋಕ್ತಿಗಳಲ್ಲಿ ಹೀಗೆ ಬರೆಯಲ್ಪಟ್ಟಿದ್ದಾನೆ. ಮೂವತ್ತನೇ ಅಧ್ಯಾಯ ಎಂಟನೇ ವಚನದ ಕೊನೆಯ ಭಾಗವನ್ನ ನಾವು ಓದಿಕೊಳ್ಳುವುದಾದರೆ, ಬಡತನವನ್ನಾಗಲಿ ಐಶ್ವರ್ಯವನ್ನಾಗಲಿ ಕೊಡದೆ ನನಗೆ ತಕ್ಕಷ್ಟು ಆಹಾರವನ್ನು ಭೋಜನ ಮಾಡಿಸು. ಯಾ ಹಾಗಾದರೆ ಹೊಟ್ಟೆ ತುಂಬಿದವನಾದರೆ ಯೆಹೋವನು ಯಾರೋ ಎಂದು ನಿನ್ನನ್ನು ತಿರಸ್ಕರಿಸೇನು, ಬಡವನಾದರೆ ಕಳ್ಳತನ ಮಾಡಿ ನನ್ನ ದೇವರಾದ ನಿನ್ನ ಹೆಸರನ್ನು ಅಯೋಗ್ಯವಾಗಿ ಎತ್ತೇನು. ಇಲ್ಲಿ ಈ ವಾಕ್ಯ ಹೇಳ್ತಾ ಇದೆ, ನನಗೆ ಶ್ರೀಮಂತಿಕೆಯೂ ಬೇಡ, ಬಡತನವೂ ಬೇಡ, ನನಗೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನು ನೀನು ಪೂರೈಸು. ಯಾಕೆಂದ್ರೆ ಬಡವನಾದರೆ ಎಲ್ಲಿ ಕಳ್ಳತನ ಮಾಡಿ ನಿನ್ನ ನಾಮವನ್ನು ಅವಮಾನ ಪಡಿಸ್ಬಿಡ್ತೇನೆ, ಆದರೆ ಶ್ರೀಮಂತನಾದರೆ ನಿನ್ನ ನಾಮವನ್ನು ನಾನು ಮರ್ತೇ ಬಿಡ್ತೇನೆ, ನಿನ್ನನ್ನು ಮರ್ತೇ ಬಿಡ್ತೇನೆ. ಆದ ಕಾರಣ ನನ್ನ ಅವಶ್ಯಕತೆಗೆ ಎಷ್ಟಿದೆಯೋ ಅಷ್ಟು ಹಣ ನನಗೆ ಕೊಡು, ಅಷ್ಟು ಆಹಾರವನ್ನು ನನಗೆ ಕೊಡು ಅಂತ ಕೇಳಿಕೊಳ್ತಾ ಇದ್ದಾನೆ. ಇವತ್ತು ನಾವು ಹೇಗೆ ಕೇಳಿಕೊಳ್ತಾ ಇದ್ದೇವೆ? ನಾವು ಅವಶ್ಯಕತೆಗೆ ಮೀರಿ ಅನೇಕ ಸಲ ಕೇಳಿಕೊಳ್ತೇವೆ. ಅತಿ ಆಸೆ, ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ, ಅವರಿಗೆ ಮಾತ್ರ I twenty car ಇದೆ, ನನಗಿಲ್ಲ, ನನ್ನ ಹತ್ರ ಇಲ್ಲ, ಅವ್ರ ಹತ್ರ ಬೆನ್ಸ್ ಕಾರ್ ಇದೆ, ನನ್ನ ಹತ್ರ ಇಲ್ಲ. ಹೀಗೆ ಅನೇಕ ವಿಷಯಗಳಲ್ಲಿ ನಾವು ಯಾಕೆ ವಿಫಲತೆಯನ್ನು ಹೊಂದುತ್ತೇವೆ, ಯಾಕೆ ಸೋತು ಹೋಗ್ತೇವೆ, ಯಾಕೆ ಆತ್ಮಿಕವಾಗಿಯೂ ಕೂಡ ಆರ್ಥಿಕವಾಗಿಯೂ ನಷ್ಟ ಅನುಭವಿಸ್ತೇವೆ ಅಂದ್ರೆ ಹೊಟ್ಟೆ ಕಿಚ್ಚುಗಳು. ದೇವ್ರು ನಮ್ಗೆ ಏನು ಕೊಟ್ಟಿದ್ದಾರೋ ಅದರಲ್ಲಿ ನಾವು ತೃಪ್ತರಾಗಿರೋದಿಲ್ಲ. ಅವರು ಇನ್ನೊಬ್ರು ಏನೋ ತೆಗೆದುಕೊಂಡಿದ್ದಾರೆ, ನಾನು ಅದನ್ನ ತೆಗೆದುಕೊಳ್ಬೇಕು, ಸಾಲ ಮಾಡಿ ಆದ್ರೂ ಸರಿ ನಾನು ನನ್ನ ಪ್ರೆಸ್ಟೀಜನ್ನ ಕಾಪಾಡಿಕೊಳ್ಳಬೇಕಂತ ಅನೇಕರು ಇಂದು ಅವಿವೇಕಿಗಳ ಹಾಗೆ ವರ್ತಿಸ್ತಾ ಇದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಹೇಳ್ತದೆ, ಸರ್ಪದಂತೆ ಜಾಣರಾಗಿರ್ಬೇಕು, ಪಾರಿವಾಳದಂತೆ ನಿಷ್ಕಪಟರಾಗಿ ನಾವು ಜೀವಿಸಬೇಕು. ಇವತ್ತು ಎಷ್ಟೋ ಜನರಲ್ಲಿ ಜಾಣತನವೇ ಇಲ್ಲ. ಯಾಕೆ ಅಂದರೆ ಜಾಣತನವಿಲ್ಲದೆ ಅತಿಯಾದ ಅತಿಯಾಸೆಗಳಿಂದ, ದುರಾಸೆಗಳಿಂದ, ಹೊಟ್ಟೆ ಕಿಚ್ಚಿನಿಂದ ತಮ್ಮ ಜೀವಿತವನ್ನ ನಾಶನ ಪಡಿಸಿಕೊಳ್ತಾ ಇದ್ದಾರೆ. ಇನ್ನು ಅನೇಕ ವಿಶ್ವಾಸಿಗಳಿದ್ದಾರೆ, ಅವರು ಎಷ್ಟು ಬುದ್ಧಿವಂತರೆಂದ್ರೆ ಭಾನುವಾರ ಆರಾಧನೆಗೆ ಹೋಗುವುದರ ಬದಲಾಗಿ ಬಿಸ್ನೆಸ್ಗಳನ್ನ ಮಾಡೋದು, ನೈಟ್ ಶಿಫ್ಟು ಡೇ ಶಿಫ್ಟ್ಗಳನ್ನ ಮಾಡೋದು, ಕೆಲಸಗಳನ್ನ ಮಾಡೋದು, ಹೀಗೆ ದೇವರ ದಿನವನ್ನ ಅಲಕ್ಷ್ಯ ಮಾಡಿ ದೇವರಿಗೆ ಕೊಡಬೇಕಾದ ಸ್ಥಾನವನ್ನ ಜೀವಿತದಲ್ಲಿ ಕೊಡದೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇವತ್ತು ಈ ವಿಡಿಯೋ ನೋಡ್ತಾ ಇರುವ ನೀವ್ ಯಾರಾದ್ರೂ ಹಾಗೆ ಮಾಡುತ್ತಿರುವುದಾದ್ರೆ ದಯಮಾಡಿ ಹಿಂದೆ ಆ ಒಂದು ಸ್ವಭಾವದಿಂದ ನೀವು ಹೊರಗಡೆ ಬನ್ನಿ, ಹಿಂದೆ ಆ ಜೀವಿತವನ್ನ ನೀವು ಬಿಟ್ಟು ಬಿಡಿ. ಯಾಕೆಂದ್ರೆ ನೀವು ದೇವರನ್ನ ಬಿಟ್ಟು ಏನೇ ಮಾಡಿದ್ರು ಅದು ನಿಮ್ಮ ಜೀವಿತದಲ್ಲಿ ವ್ಯರ್ಥವೇ ವ್ಯರ್ಥ. ನಿಮ್ಮ ಜೀವಿತದಲ್ಲಿ ಅದು ಆಶೀರ್ವಾದ ಆಗೋದಿಲ್ಲ, ಶಾಪವಾಗಿ ಬದಲಾಗ್ತದೆ. ಯಾಕೆ ನಾನು ಎಷ್ಟೊಂದು ಪ್ರಾರ್ಥನೆ ಮಾಡ್ತೇನೆ ಸಿಸ್ಟರ್ ಅಂದ್ರೆ, ಅನೇಕ ಕಾನ್ಫರೆನ್ಸ್ ಮೀಟಿಂಗ್ಗಳನ್ನು ಅಟೆಂಡ್ ಮಾಡ್ತೇನೆ, ಬೈಬಲ್ ಸ್ಟಡಿಗೆ ಹೋಗ್ತೇನೆ, ಆದ್ರೆ ಭಾನುವಾರ ಮಾತ್ರ ನಾನು ಕೆಲಸಕ್ಕೆ ಹೋಗ್ತೇನೆ. ಎಷ್ಟು ಬುದ್ಧಿವಂತರಿದ್ದಾರೆ ಅಂದ್ರೆ, ಇನ್ನು ಕೆಲವರು ಹೇಳ್ತಾರೆ, ನಾನು ಭಾನುವಾರ ನನಗೆ ಒಂದು ಬಿಸ್ನೆಸ್ ಮೀಟಿಂಗ್ ಇದೆ, ಆದ ಕಾರಣ ನಾನು ಶನಿವಾರನೇ ನನ್ನ ಮನೆಯಲ್ಲಿ ಕೂತುಕೊಂಡು ನಾನು ಆರಾಧನೆಯನ್ನ ಮುಗಿಸಿ ಬಿಡ್ತಾ ಇದ್ದೇನೆ. ದೇವರು ಹಾಗಾದ್ರೆ ಭಾನುವಾರವನ್ನ ಯಾಕೆ ಸೃಷ್ಟಿ ಮಾಡಿದ್ರು? ಯಾಕೆ ಅದನ್ನ ಸಬ್ಬತ್ ದಿನ ಅಂತ ಮಾಡಿದ್ರು? ಯಾಕೆ ನೀವೆಲ್ಲರೂ ಒಟ್ಟಾಗಿ ಕೂಡಿ ಬಂದು ನನ್ನನ್ನು ಆರಾಧಿಸ್ಬೇಕಂತ ಮಾಡಿದ್ರು? ಆ ದಿನ ಪರಿಶುದ್ಧವಾದ ದಿನ, ಆ ದಿನ ನೀವೆಲ್ಲರೂ ಆರಾಧನೆ ಮಾಡುವಂಥದ್ದಾಗಿದೆ. ಪ್ರತಿದಿನವೂ ಆರಾಧನೆ ಮಾಡಬೇಕು. ಅನೇಕರ ಜೀವಿತದಲ್ಲಿ ಯಾವಾಗ ನೋಡಿದ್ರು ಕೆಲಸ ಕೆಲಸ ಕೆಲಸ, ಪ್ರಾರ್ಥನೆ ಮಾಡೋದಕ್ಕೆ ಸಮಯ ಇಲ್ಲ, ಬೈಬಲ್ ಓದೋದಕ್ಕೆ ಸಮಯ ಇಲ್ಲ. ನೀನ್ ಯಾವಾಗಲೂ ಕೆಲಸದಲ್ಲಿ ಇರುವುದಾದ್ರೆ, ನಿನ್ನಲ್ಲಿ ವಾಕ್ಯ ಇಲ್ಲ ಅಂದ್ರೆ, ನಿನ್ನಲ್ಲಿ ಪ್ರಾರ್ಥನೆ ಇಲ್ಲ ಅಂದ್ರೆ, ನೀನು ಹೇಗೆ ಒಬ್ಬ ಆತ್ಮಿಕನಾಗಿ ಉಳಿಲಿಕ್ಕೆ ಸಾಧ್ಯವಾಗ್ತದೆ? ನಿನ್ನಲ್ಲಿ ಯಾರು ಬಂದು ವಾಸವಾಗ್ತಾನೆ ಅಂದ್ರೆ ಸೈತಾನನು ಬಂದು ವಾಸವಾಗ್ತಾನೆ. ಅದಕ್ಕೆ ಯಾಕೋಬನ ಪತ್ರಿಕೆಯಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ಆದ ಕಾರಣ ಎಲ್ಲಾ ನೀಚತನವನ್ನು ಎಲ್ಲಾ ದುಷ್ಟತನವನ್ನು ತೆಗೆದುಹಾಕಿ ಮನಸ್ಸಿನೊಳಗೆ ಬೇರೂರಿರುವ ವಾಕ್ಯಕ್ಕೆ ನಮ್ರತೆಯಿಂದ ಎದೆಗೊಡಿರಿ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಮನಸ್ಸಿನಲ್ಲಿರುವ ಬೇ ಮನಸ್ಸಿನಲ್ಲಿ ಬೇರೆಯವರಿರುವ ವಾಕ್ಯಕ್ಕೆ ಎದೆಗೊಡಿರಿ. ಎಷ್ಟೋ ಜನರ ಮನಸ್ಸಿನಲ್ಲಿ ವಾಕ್ಯವೇ ಇಲ್ಲ. ಯಾವಾಗಲೂ ಸೈತಾನನು, ಯಾವಾಗಲೂ ಹಣ, ಯಾವಾಗಲೂ ಲೋಕದ ಇಚ್ಛೆಗಳು, ತಮ್ಮ ಪ್ರಿಯತಮ ಪ್ರಿಯತಮೆಗಳಿರ್ತಾರೆ ಹೊರತು ದೇವರ ವಾಕ್ಯ ಅವರ ಮನಸ್ಸಿನಲ್ಲಿ ಇರೋದಿಲ್ಲ. ದೇವರ ವಾಕ್ಯ ನಿಮ್ಮ ಮನಸ್ಸಿನಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ ಅತಿ ಸುಲಭವಾಗಿ ಪಾಪದಲ್ಲಿ ಬೀಳ್ತಾ ಇದ್ದೀರಾ, ದೇವರಿಂದ ದೂರ ಹೋಗ್ತಾ ಇದ್ದೀರಾ, ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಕಾಣ್ಲಿಕ್ಕೆ ಆಗ್ತಾ ಇಲ್ಲ.
ದೇವರಿಗೆ ನೀವು ಅವಿಧೇಯತ್ವವನ್ನ ತೋರಿಸ್ತಾ ಇದ್ದೀರಾ. ಅನೇಕ ಸಲ ನಾವು ತಪ್ಪು ಮಾಡುವಾಗ, ಅನೇಕ ಸಲ ನಾವು ದೇವರಿಂದ ದೂರ ಇರುವಾಗ ನಮ್ಮ ಮನಸ್ಸಿನಲ್ಲಿರುವಂತಹ ಪವಿತ್ರಾತ್ಮನು ನಮ್ಮನ್ನ ಎಚ್ಚರಿಸ್ತಾ ಇರ್ತಾರೆ. ಆದ್ರೆ ನಾವು ಆ ಮಾತಿಗೆ, ಆತನ ಮಾತಿಗೆ ಕಿವಿ ಕೊಡದೆ ದೇವರ ಮಾತಿಗೆ ಅವಿಧೇಯತನ ತೋರಿಸ್ತೇವೆ. ದೇವರ ಮಾತಿಗೆ ಅವಿಧೇಯತನ ತೋರಿಸಿ ಪಾಪವನ್ನ ಮಾಡಿ ನಂತರ ಪ್ರಾರ್ಥನೆ ಮಾಡಿದ್ರೆ ದೇವರು ಖಂಡಿತವಾಗಿಯೂ ಕೇಳಲ್ಲ. ಯಾಕೆ ಅಂದ್ರೆ ನಾವು ಯೆಶಾಯನ ಪ್ರವಾದನೆ ಗ್ರಂಥ ಐವತ್ತೊಂಬತ್ತನೇ ಅಧ್ಯಾಯದಲ್ಲಿ ಕಾಣ್ತೇವೆ, ದೇವರ ಕೈ ರಕ್ಷಿಸಲಾರದಂಥ ಮೋಟುಗೈಯಲ್ಲ, ಆತನ ಕಿವಿ ಕೇಳಲಾರದಂಥ ಕಿವುಡಲ್ಲ, ನಮ್ಮ ಪಾಪಾಪರಾಧಗಳೇ ನಮ್ಮ ಪ್ರಾರ್ಥನೆಯನ್ನು ಆತನು ಕೇಳದಂತೆ ಮರೆಯಾಗಲ್ಪಟ್ಟಿದೆ. ಇಂದು ನಿಮ್ಮ ಜೀವಿತದಲ್ಲಿ ಯಾವ ಪಾಪಾಪರಾಧಗಳು ನಿಮ್ಮ ಪ್ರಾರ್ಥನೆಯನ್ನ ಕೇಳದಂತೆ ತಡೆಯಲ್ಪಟ್ಟಿದೆ ನೀವೇ ಯೋಚನೆ ಮಾಡಿ. ಅನೇಕ ಸಲ ಅದು ನಿಮ್ಮ ಮೊಬೈಲ್ ಆಗಿರಬಹುದು, ನಿಮ್ಮ ಪ್ರೀತಿ ಪಾತ್ರರಾಗಿರಬಹುದು. ದೇವ್ರ ವಾಕ್ಯ ಹೇಳ್ತದೆ, ನನಗಿಂತ ನೀವು ಹೆಚ್ಚಾಗಿ ಯಾರನ್ನೂ ಪ್ರೀತಿಸಬೇಡಿ. ಯಾಕೆ ದೇವ್ರು ಹಾಗೆ ಹೇಳ್ತಾರೆ ಅಂದ್ರೆ, ಖಂಡಿತವಾಗಿಯೂ ನೀವು ದೇವರಿಗಿಂತ ಹೆಚ್ಚಾಗಿ ಮನುಷ್ಯನನ್ನ ಪ್ರೀತಿಸುವಾಗ ಅಲ್ಲಿ ನಿಮಗೆ ಯಾವಾಗಲೂ ನೋವೇ ಸಿಗೋದು, ನಿಮ್ಮ ಮನಸ್ಸುಗಳು ಮುರಿದು ಹೋಗ್ತದೆ, ನಿಮ್ಮ ಜೀವಿತದಲ್ಲಿ ನೋವನ್ನ ಪಡ್ತೀರಾ, ನಿಮ್ಮ ಜೀವಿತದಲ್ಲಿ ಮತ್ತೊಮ್ಮೆ ನೀವು ಇನ್ನೊಬ್ಬರನ್ನ ಪ್ರೀತಿಸಬೇಕು ಎಂಬ ನಂಬಿಕೆ ಬರೋದಿಲ್ಲ. ಹಾಗೆ ಮನುಷ್ಯನು ಮನುಷ್ಯನ ಮೇಲೆ ಭರವಸೆ ಬಿಟ್ರೆ, ಮನುಷ್ಯನನ್ನ ಪ್ರೀತಿಸಿದ್ರೆ, ದೇವರಿಗಿಂತ ಹೆಚ್ಚಾಗಿ ಪ್ರೀತಿಸಿದ್ರೆ ನೀವು ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ನೋವನ್ನ ಪಡೆದುಕೊಳ್ತೀರಾ. ಆದ್ರೆ ದೇವರನ್ನ ನೀವು ಪ್ರೀತಿಸುವುದಾದ್ರೆ ನೀವು ದೇವರ ಪ್ರೀತಿಯೂ ನಿಮಗೆ ಸಿಗ್ತದೆ, ಹಾಗೆ ಮನುಷ್ಯರ ಪ್ರೀತಿಯೂ ನಿಮಗೆ ಸಿಗುತ್ತೆ. ದೇವರನ್ನ ಬಿಟ್ಟು ಬರೀ ಮನುಷ್ಯನನ್ನ ನೀವು ಅವಲಂಬಿಸಿದ್ರೆ, ಮನುಷ್ಯರನ್ನ ಪ್ರೀತಿಸಿದ್ರೆ ಖಂಡಿತವಾಗಿಯೂ ಅದು ನಿಮಗೆ ನೋವನ್ನು ಉಂಟು ಮಾಡುತ್ತದೆ. ದೇವರನ್ನ ಪ್ರೀತಿಸ್ರಿ, ಪೂರ್ಣ ಮನಸ್ಸಿನಿಂದ ಮನಪೂರ್ವಕವಾಗಿ ಪ್ರೀತಿಸಬೇಕು. ಅನೇಕ ಸಲ ನಾವು ನಮ್ಮ ಮೊಬೈಲ್ಗಳನ್ನ ಜಯಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ನಾವು ನೆನೆಸ್ಕೊಳ್ತೇವೆ, ಐದು ನಿಮಿಷ ಇನ್ಸ್ಟಾಗ್ರಾಮಲ್ಲಿ ರಿಲ್ಯಾಕ್ಸ್ ಮಾಡೋಣ, ಕೆಲವು ರೀಲ್ಸ್ಗಳನ್ನ ನೋಡೋಣ ಅಂತ. ಆದ್ರೆ ಐದು ನಿಮಿಷ ಹೋಗಿ ಒಂದು ಗಂಟೆ ಆಗ್ತದೆ. ಇದು ಒಂದು ಪಾಪ. ಈ ಪಾಪ ಏನ್ ಮಾಡ್ತಿದೆ? ನಿಮ್ಮ ಪ್ರಾರ್ಥನೆಯ ಸಮಯವನ್ನ ಕದ್ದುಕೊಳ್ತಾ ಇದೆ, ನಿಮ್ಮ ಪ್ರಾರ್ಥನೆಯ ಸಮಯವನ್ನ ನಾಶ ಮಾಡ್ತಾ ಇದೆ. ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ, ಕೆಲವೊಂದು ಸಂದೇಶಗಳನ್ನ, ದೇವ್ರ ವಾಕ್ಯವನ್ನ ಕೇಳೋಣ ಅಂತ ನಾವು ಯೂಟ್ಯೂಬನ್ನ ತೆಗಿತೇವೆ, ಹತ್ತು ನಿಮಿಷ ಇಪ್ಪತ್ತು ನಿಮಿಷ ವಾಕ್ಯಗಳನ್ನ ಕೇಳ್ತೇವೆ. ನಂತರ ನಮಗೆ ಬೇರೆ ನೋಟಿಫಿಕೇಶನ್ ಅಥವಾ ಸಜೆಷನ್ಗಳು ಬಂದಾಗ ನಾವು ಅದನ್ನ ತೆಗೆದು ಫಿಲಮ್ಗಳನ್ನ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆಗಳ ಕಾಲ ಮೊಬೈಲ್ಗಳಲ್ಲೇ ಕಳಿತೇವೆ. ಅನೇಕ ಸಲ ನಾವು ವಾಕ್ಯವನ್ನ ಓದೋಣ, ಪ್ರಾರ್ಥನೆಯನ್ನ ಮಾಡೋಣ ಅಂತ ನೆನೆಸ್ಕೊಳ್ತೇವೆ. ಇನ್ನೇನು ಪ್ರಾರ್ಥಿಸಬೇಕಂತ ಕೂರಬೇಕು, ಆಗಲೇ ನಮ್ಗೆ ಯಾರಾದ್ರೂ ಒಬ್ರು ಕಾಲ್ ಮಾಡ್ತಾರೆ, ಯಾರಾದ್ರೂ ಒಬ್ರು ಕಾಲ್ ಮಾಡಿ ಗಂಟೆಗಟ್ಟಲೆ ಮಾತಾಡ್ತಾರೆ. ಇವುಗಳೆಲ್ಲ ನಮ್ಮ ಪ್ರಾರ್ಥನೆಯ ಸಮಯವನ್ನ ಕದ್ದುಕೊಳ್ಳುವಂಥದ್ದಾಗಿದೆ. ನೋಡಿ, ಪಾಪ ಹೇಗೆ ನಮ್ಮ ಪ್ರಾರ್ಥನಾ ಜೀವಿತವನ್ನ ನಾಶಪಡಿಸ್ತದೆ. ಆದ ಕಾರಣ ದೇವ್ರ ವಾಕ್ಯ ಹೇಳೋದು, ನಿಮ್ಮ ಹೃದಯಗಳನ್ನು ನೀವು ಎಚ್ಚರಿಕೆಯಾಗಿ ಬಹು ಜಾಗರೂಕತೆಯಿಂದ ನೀವು ನೋಡಿಕೊಳ್ಬೇಕು. ಇಲ್ಲವಾದರೆ ಯಾವ ಸಮಯದಲ್ಲಿ ನಿಮ್ಮನ್ನು ಆ ಪಾಪ ಬೀಳಿಸುತ್ತದೆ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಆದರೆ ದೇವರ ವಾಕ್ಯ ನಿಮ್ಮಲ್ಲಿ ಇರುವುದಾದ್ರೆ, ದೇವರು ನಿಮ್ಮ ಸಂಗಡ ಇರುವುದಾದ್ರೆ, ನೀವು ದೇವರಿಗೆ ವಿಧೇಯತೆಯನ್ನು ತೋರಿಸುವುದಾದ್ರೆ ಖಂಡಿತವಾಗಿಯೂ ನೀವು ಆ ಪಾಪವನ್ನು ಜಯಿಸಲು ಸಾಧ್ಯವಾಗ್ತದೆ. ದೇವರು ಕೊಡುವ ಸರ್ವಾಯುಧಗಳನ್ನ ನೀವು ಧರಿಸಿಕೊಳ್ಳುವಾಗಲೇ ನೀವು ಖಂಡಿತವಾಗಿಯೂ ಆ ಸೈತಾನನ ಬಲಗಳನ್ನ ನೀವು ಜಯಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಸೈತಾನನು ಯಾವಾಗಲೂ ನಮ್ಮನ್ನು ನಾಶ ಮಾಡಬೇಕಂತಾನೆ ಕಾಯ್ತಾ ಇರ್ತಾನೆ. ಆತನ ಉದ್ದೇಶಗಳು, ಆತನ ಆಲೋಚನೆಗಳು ನಮಗೆ ಖಂಡಿತವಾಗಿಯೂ ಗೊತ್ತಿದೆ ಅಲ್ಲ. ಆತನ ಉದ್ದೇಶ ಆಲೋಚನೆಗಳು ನಾವು ಅರಿತವರಾಗಿದ್ದೇವೆ. ಹಾಗಿರುವಾಗ ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು. ಮೊದಲನೇ ಆದ್ಯತೆ ದೇವರಿಗೆ ಕೊಡಬೇಕು. ನಮ್ಮ ಮನಸ್ಸಿನಲ್ಲಿ ಪಾಪವು ಹಾಗೂ ಪ್ರಾರ್ಥನೆ ಎರಡೂ ಇರ್ತದೆ ಅಂದರೆ ಖಂಡಿತವಾಗಿಯೂ ಅದು ಸಾಧ್ಯವಿಲ್ಲ. ನೀವು ಯಾವುದಾದ್ರೂ ಒಂದನ್ನು ಮಾತ್ರ ಆರಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾಕೆ ಉತ್ತರ ಸಿಗ್ತಾ ಇಲ್ಲ ನಿನ್ನ ಪ್ರಾರ್ಥನೆಗೆ ಅಂತ ನಿಮ್ಗೆ ಇವತ್ತು ಚೆನ್ನಾಗಿ ಅರ್ಥ ಆಗಿರ್ಬೋದು ಎಂದು ಭಾವಿಸ್ತೇನೆ. ಯಾಕೆಂದ್ರೆ ಅದಕ್ಕೆ ಕಾರಣ ನೀವೇ ಆಗಿದ್ದೀರಾ. ನಿಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳೇ ಆಗಿರ್ತದೆ. ನಿಮ್ಮ ಮನಸ್ಸಿನಲ್ಲಿರುವಂತಹ ಕೆಟ್ಟವಾದಂತಹ ಕ್ರಿಯೆಗಳೇ ಆಗಿರ್ತದೆ. ಅಧಿಕಾರದ ಆಸೆಗೋಸ್ಕರ, ಹಣದ ಆಸೆಗೋಸ್ಕರ ಅನೇಕರು ಇಂದು ದೇವರನ್ನ ಬಿಟ್ಟು ದೂರ ಹೋಗಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಈ ಭೂಮಿಯ ಮೇಲೆ ಬದುಕುವುದು ಎಪ್ಪತ್ತೋ ಎಂಬತ್ತೋ, ಬಲ ಹೆಚ್ಚಿದ್ರೆ ಎಂಬತ್ತು, ಆದ್ರೆ ಕಷ್ಟ ಸಂಕಟಗಳೇ ಅದರ ಆಡಂಬರ ಅಂದು ಕೀರ್ತನೆಗಳು ತೊಂಬತ್ತನೇ ಅಧ್ಯಾಯದಲ್ಲಿ ಮೋಶೆ ಬರೆಯಲ್ಪಟ್ಟಿರುವುದನ್ನು ನಾವು ಕಾಣ್ತೇವೆ. ಹೌದು, ನಾವು ಬದುಕುವುದು ಎಪ್ಪತ್ತು, ಬಲ ಹೆಚ್ಚಿದ್ರೆ ಎಂಬತ್ತು. ಇವತ್ತು ಅಷ್ಟನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯವಾಗ್ತಿಲ್ಲ. ಅನೇಕ ಯವನಸ್ಥರೇ ಈ ಭೂಮಿಯನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಹಾಗಿರುವ ಸಮಯದಲ್ಲಿ ನಾವು ಈ ಲೋಕದಲ್ಲಿ ಪ್ರಯಾಣಿಕರಾಗಿದ್ದೇವೆ. ಅಲ್ಪಕಾಲದ ಸುಖಕ್ಕೋಸ್ಕರ, ಅಲ್ಪಕಾಲದ ಆಶೀರ್ವಾದಕ್ಕೋಸ್ಕರ, ಅಲ್ಪಕಾಲ ಅಧಿಕಾರದ ಆಸೆಗೋಸ್ಕರ, ಹಣದ ಆಸೆಗೋಸ್ಕರ ದಯಮಾಡಿ ಶಾಶ್ವತವಾಗಿರುವಂತಹ ಆ ನಿತ್ಯ ಜೀವವನ್ನ, ಆ ಯೇಸು ಸ್ವಾಮಿನ ನೀವು ಕಳೆದುಕೊಳ್ಳಬೇಡಿ. ಆ ಪರಲೋಕ ರಾಜ್ಯವನ್ನ ನೀವು ಕಳೆದುಕೊಳ್ಳಬೇಡಿ. ಆ ಪರಲೋಕ ರಾಜ್ಯದಲ್ಲಿರುವಂತಹ ದೇವರನ್ನ ನೀವು ಕಳೆದುಕೊಳ್ಳಬೇಡಿ. ದಯಮಾಡಿ ನಮ್ಮ ಜೀವಿತವನ್ನ ಹಿಂದೆ ಯೇಸುವಿನ ಕೈಗೆ ಒಪ್ಪಿಸುವುದಾದ್ರೆ ಆತನು ಎಲ್ಲವನ್ನು ಸರಿ ಮಾಡುವ ಆತನಾಗಿದ್ದಾನೆ. ಇಂದು ನೀವು ತೀರ್ಮಾನ ತೆಗೆದುಕೊಳ್ಳಿ, ನನ್ನ ಜೀವಿತದಲ್ಲಿ ಬೆಳಗ್ಗೆ ಎದ್ರೆ ನಾನು ಮೊದಲನೆಯ ಆದ್ಯತೆ ದೇವರಿಗೆ ಕೊಡ್ತೇನೆ. ನಾನು ಹೂ ಊಟ ಮಾಡುವಾಗಲೂ, ಕೂರುವಾಗಲೂ, ಹೇಳುವಾಗಲೂ ಎಲ್ಲದರಿಂದಲೂ ಮೊದಲನೇ ಆದ್ಯತೆ ದೇವರಿಗೆ ಕೊಡ್ತೇನೆ. ಮಲಗು ಓ ಬೆಡ್ ಮೇಲೆ ಮಲಗಿ ಮತ್ತೆ ಮುಂಜಾವನೆ ಹೇಳಬೇಕಾದ್ರೆ, ಬೆಡ್ ಮೇಲೆ ಮಲಗುವಾಗ, ಊಟ ಮಾಡೋಕ್ಕಿಂತ ಮುಂಚೆ, ಕೆಲಸ ಮಾಡೋದಕ್ಕಿಂತ ಮುಂಚೆ, ಎಲ್ಲದಕ್ಕಿಂತ ಮುಂಚೆ ಮೊದಲನೇ ಆದ್ಯತೆ ದೇವರಿಗೆ ಕೊಡ್ತೇನೆ ಎಂದು ನೀವು ತೀರ್ಮಾನ ತೆಗೆದುಕೊಳ್ಳುವುದಾದ್ರೆ ದೇವರು ಎಂದು ನಿಮ್ಮನ್ನು ಆಶೀರ್ವದಿಸ್ತಾರೆ, ನಿಮ್ಮ ಜೀವಿತವನ್ನು ಬದಲಾಯಿಸ್ತಾರೆ. ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನಾಗಿರುವ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ.
ಈ ಸಮಯದಲ್ಲಿ ನಾವು ವಾಕ್ಯವನ್ನ ಕೇಳಿದ ಹಾಗೆ ಅನೇಕರು ದೇವರೇ ಅಪ್ಪ ಎರಡು ಮನಸ್ಸುಳ್ಳವರಾಗಿದ್ದಾರೆ. ದೇವರು ಯಾರ್ಯಾರು ಎರಡು ಮನಸ್ಸುಳ್ಳವರಾಗಿದ್ದಾರೋ ಅವರೆಲ್ಲರೂ ನಿಮ್ಮ ಕರೆ ಕೊಪ್ಪಿಸಿಕೊಡ್ತೇನೆ. ಅನೇಕರು ನಿಮಗೆ ಆದ್ಯತೆಯನ್ನು ಕೊಡ್ತಾ ಇಲ್ಲ, ಪ್ರಾರ್ಥನಾ ಜೀವಿತಗಳಿಲ್ಲ, ವಾಕ್ಯದ ಜೀವಿತಗಳಿಲ್ಲ. ದೇವರ ಅಂಥವರನ್ನ ಬದಲಾಯಿಸು ಏಸಪ್ಪ. ಈ ಸಮಯದಲ್ಲಿ ಅವರು ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಅವರ ತೀರ್ಮಾನವನ್ನು ಸರಿಯಾಗಿ ನಡೆದುಕೊಳ್ಳಿಕ್ಕೆ ನೀನು ಆಶೀರ್ವಾದ ಮಾಡು, ನೀನು ಸಹಾಯ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಹೌದು ರಾಜ, ನೀನು ತಾನೇ ಸಹಾಯ ಮಾಡ್ತೀಯ ಅಂತ ಎಲ್ಲವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ಈ ವಾಕ್ಯಗಳನ್ನು ದಯಮಾಡಿ ನೀವು ತೆರೆದು ಹೋದ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.